ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಈ ದಿನ ತ್ರಿಕೋನಮಿತಿಗೆ ಸಂಬಂಧಿಸಿದ ಕೆಲವೊಂದು ಪರಿಕಲ್ಪನೆಗಳಿಗೆ ಮಾದರಿಯನ್ನು ತೋರಿಸ್ತೇನೆ. ಸೊ ಈ ಒಂದು ಮಾದರಿ ತ್ರಿಕೋನಮಿತಿಯ ವಿಲೋಮಾನುಪಾತವನ್ನು ತೋರಿಸ್ಲಿಕ್ಕೆ ಒಂದು ಮಾಡೆಲ್ ಇದು. ನೋಡಿ, ಈ ಒಂದು ಮಾಡೆಲಲ್ಲಿ ಇದನ್ನು ಈ ರೀತಿ ರೊಟೇಷನ್ ಸಿಸ್ಟಮ್ ಮಾಡಿದ್ದೇನೆ. ನಾವು ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಈಗ ಸೈನ್ ತೀಟಾದ ವಿಲೋಮಾನುಪಾತ ಒನ್ ಬೈ ಕೊಸಿಕ್ಯಾಂಟ್ ತೀಟಾ. ಅದೇ ರೀತಿ ಇದನ್ನು ಹೀಗೆ ಟರ್ನ್ ಮಾಡ್ಕೊಂಡು ಬಂದರೆ ಕಾಸ್ ತೀಟಾ ಬರುತ್ತೆ. ನೋಡಿ, ಕಾಸ್ ತೀಟಾದ ವಿಲೋಮಾನುಪಾತ one by secant theta. So ಅದೇ ರೀತಿ ನೆಕ್ಸ್ಟ್ ಟ್ಯಾನ್ ತೀಟಾ. ಟ್ಯಾನ್ ತೀಟಾಗೆ ವಿಲೋಮಾನುಪಾತ ಒನ್ ಬೈ ಕಾಟ್ ತೀಟಾ. ನಾವು ಮಗು ಇದನ್ನು ಗುರುತಿಸುತ್ತೋ ಇಲ್ವೋ ಅನ್ನೋದನ್ನು ಈ ರೀತಿ ಸುಮ್ಮನೆ ಬೇರೆ ಕಡೆಗೆ ರೊಟೇಷನ್ ಮಾಡಿ ಇಟ್ಟು ಇದನ್ನು ಸರಿಯಾಗಿ ಜೋಡಿಸು ಅಂದಾಗ ಜೋಡಿಸೋದ್ರ ಮುಖಾಂತರ ಆ ಸರಿಯಾದ ವಿಲೋಮಾನುಪಾತವನ್ನು ಮಗು ಕಂಡುಹಿಡಿಬೋದು. ಸೊ ಜಸ್ಟ್ ಒಂದು ಮಾಡೆಲ್ ಅಷ್ಟೇ. ಈ ರೀತಿ ಮಾಡೆಲ್ಗಳು ಮಕ್ಕಳಿಗೆ ತುಂಬ ಅಟ್ರ್ಯಾಕ್ಷನ್ ಮಾಡ್ತವೆ ಮತ್ತು ನೆನಪಿನಲ್ಲೂ ಕೂಡ ಉಳಿಸ್ತವೆ. ಸೊ ನಾನು ವಿಲೋಮಾನುಪಾತವನ್ನು ಈ ಥರ ಒಂದು ಮಾಡೆಲಲ್ಲಿ ನೋಡಿದ್ದೆ ಅನ್ನೋ ಒಂದು ಕಾರಣಕ್ಕೆ ನೆನಪು ಕೂಡ ಉಳಿಯೋ ಥರ ಇರುತ್ತೆ ಅನ್ನೋದಕ್ಕೆ ಇದೊಂದು ಮಾಡೆಲನ್ನು ಮಾಡಿದ್ದೀನಿ. ಈ ಮಾಡೆಲ್ ಕೆಳಗಡೆ ಈ ರೀತಿ ಒಂದು ಸ್ಮೂತು ರಟ್ಟನ್ನು ಹಾಕ್ಬಿಟ್ಟು ಮೇಲ್ಗಡೆ ಗಡಿಯಾರದ ಶೇಪಲ್ಲಿ ಈ ರೀತಿ ಓಪನ್ ಮಾಡಿಬಿಟ್ಟು ಮಾಡಿರ್ತಕ್ಕಂಥ ಒಂದು ಮಾಡೆಲ್. ಇದೇ ಮಾದರಿಯಲ್ಲೇ ಇನ್ನೊಂದು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿಯ ಅನುಪಾತಗಳು. Tan zero tan zero degree value zero, ಹಾಗೆ tan thirty value one by root three, ಹಾಗೆ tan forty five value one, ಹಾಗೆ tan sixty value root three. ಹೀಗೆ ಮಗು ತಿರುಗಿಸ್ಕೊಳ್ತಾ ಹೋದರೆ ಟ್ಯಾನ್ ನೈಂಟಿ not defined. ಈ ರೀತಿಯಾದ ಒಂದು ಮಾಡೆಲ್. ಇದೇ ಮಾಡೆಲಲ್ಲಿ ನಾನು ಹಿಂಭಾಗಕ್ಕೆ ತಿರುಗಿಸಿದ್ರೆ ಕಾಟ್ ತೀಟವನ್ನು ಮಾಡ್ಕೊಂಡಿದ್ದೇನೆ. Cot zero degree not defined, cot thirty root three, cot forty five one, cot sixty one by root three, cot ninety zero degree. ಈ ರೀತಿಯ ಮಾದರಿ ಇದು. ಸೊ ತ್ರಿಕೋನಮಿತಿ ಇನ್ನು ಬೇರೆ ಯಾವುದೇ ಪರಿಕಲ್ಪನೆಗಳಿಗೆ ಈ ಒಂದು ಮಾದರಿಯನ್ನು ಬಳಸ್ಕೊಂಡು ಮಕ್ಕಳಿಗೆ ಆಟ ಆಡಲಿಕ್ಕೆ ಮಾಮೂಲಿಯಾಗಿ ಗುಂಪು ಅಧ್ಯಯನದಲ್ಲಿ ಕೂತಾಗ ತಗೊಳ್ರೋ ಇದೊಂದು ಆಟ ಆಡಿ ಈ ಒಂದು ಮಾದರಿಯನ್ನು ಇಟ್ಕೊಂಡು ಅಂತಂದ್ಬಿಟ್ಟು ಕೊಟ್ಟರೆ ಮಕ್ಕಳು ಆಟ ಆಡ್ತಾ ಕಲಿಬೋದು ಪರಿಕಲ್ಪನೆಗಳನ್ನು. ಹೌದಲ್ವಾ? ಓಕೆ, ಧನ್ಯವಾದಗಳು.